ಇವತ್ತು ನನ್ನ ಯಜಮಾನಿ ಮತ್ತು ಈ ಭೂಮಿಯ ಯಜಮಾನಿ ನನ್ನ ಮನದನ್ನೇ ಇವಳದು ಹುಟ್ಟಿದಬ್ಬ ಇವತ್ತು. ಈ ಹುಟ್ಟಿದಬ್ಬದ ಪ್ರಯುಕ್ತ ನಾವು ಇವತ್ತು ಮ್ಯಾಂಗೋಸ್ಟಿನ್ ಮತ್ತು ಒಂದು ಮ್ಯಾಂಗೋಸ್ಟಿನ್ನು ಮತ್ತು ಒಂದಿಷ್ಟು ಜಾಯಿಕಾಯಿ ಗಿಡಗಳನ್ನ ನಾಟಿ ಮಾಡ್ತಾಯಿದ್ದೀವಿ. ಇದು ನೋಡಿ, ಇದು ಮ್ಯಾಂಗೋಸ್ಟಿನ್, ಇದು ಮ್ಯಾಂಗೋಸ್ಟಿನ್ ಗಿಡ. ಇದು ನೋಡಿ, ಗಿಡ ನಾಟಿ ಮಾಡೋದಕ್ಕೆ ಯಜಮಾನಿ ರೆಡಿಯಾಗಿದ್ದಾಳೆ ಇಲ್ಲಿ. ನಾನು ಜಾಯ್ನ್ ಆಗ್ತೀನಿ ಈಗ ಅಲ್ಲಿ ಹೋಗಿ. ನೋಡಿ, ಇಲ್ಲಿ ಜಾಯಿಕಾಯಿ ಗಿಡಗಳನ್ನ ನಾಟಿ ಮಾಡ್ತೀವಿ. ಏನಂದರೆ ಜಾಯಿಕಾಯಿ ಗಿಡಕ್ಕೆ 60ರಿಂದ 70% ಶೇಡ್ ಬೇಕಾಗಿತ್ತು. ಆ ಕಾರಣಕ್ಕೆ ನಾವು ಕಾಯ್ತಾ ಇದ್ವಿ ಇಷ್ಟು ವರ್ಷ. ಈಗ ಇಲ್ಲಿ ನೇರಳೆ ಮರಗಳೆಲ್ಲ ತುಂಬ ಬೆಳೆದಿದ್ದಾವೆ ಇಲ್ಲಿ, ತುಂಬ ದೊಡ್ಡದಾಗಿ ಬೆಳೆದಿದ್ದಾವೆ. ಅಷ್ಟಾಗಿ ಜಾಯಿಕಾಯಿಗೆ ಬೇಕಾಗಿರೋ ಪೂರಕ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ನೋಡಿ, ಅಲ್ಲಿ ಕಾಣಿಸ್ತದೆ ನಿಮಗೆಲ್ಲ ಕುಣಿಗಳು ಉದ್ದಕ್ಕೆ ಮಣ್ಣು ತೆಗೆದೆಲ್ಲ ಕಾಣಿಸ್ತದೆ. ಹಾಗೆ ಜಾಯಿಕಾಯಿಗೆ ಯಾವಾಗಲೂ ನಮಗೆ ಬೇಕಾಗಿರೋ ವಾತಾವರಣ ಇದ್ದರೆ ಮಾತ್ರ ಜಾಯಿಕಾಯಿ ಬೆಳೀತದೆ. ನಮ್ಮ ಮ್ಯಾನೂರ್ ಫಾರ್ಮ್ ನೋಡಿ ನೈಸರ್ಗಿಕವಾಗಿರ್ತದೆ. ಇಲ್ಲಿ ನೇರಳೆ ಗಿಡದ್ದು ಎಲೆಗಳು ನಿಮಗೆ ಕೆಳಗಡೆ ಬಿದ್ದಿರೋದು ಗೊತ್ತಾಗ್ತದೆ. ಎಲ್ಲ ಗಿಡದ ಕೆಳಗೂ ಕೂಡ ಅದೇ ಥರ ತುಂಬಿಕೊಂಡಿರ್ತದೆ. ನಾವು ಯಾವುದು ಕೂಡ ಎಲೆ ತೆಗೆಯೋದಿಲ್ಲ, ಅದನ್ನು ಹಾಗೆ ಬಿಡ್ತೀವಿ, ಗೊಬ್ಬರ ಆಗಲಿ ಅದು ಅಂತೇಳಿ ಮತ್ತು ಮಲ್ಚಿಂಗ್ ಆಗಲಿ ಅಂತ. ನೋಡಿ, ಜಾಯಿಕಾಯಿ ಗಿಡಗಳಿವು. ತಿಪ್ಟೂರಿಂದ ವಿನಯ್ ಅವರು, ಸ್ನೇಹಿತರು ವಿನಯ್ ಅವರು ಕಳಿಸಿದ್ದಾರೆ ಈ ಗಿಡಗಳನ್ನ. ನಾವು ಪ್ರತಿಯೊಂದು ಸಾರಿನೂ ನಮ್ಮ ಮನೇಲಿ ಯಾರ್ದಾದ್ರೂ ಹುಟ್ಟಿದಬ್ಬ ಇದ್ದಾಗ ಈ ಥರ ಗಿಡಗಳನ್ನ ನಾಟಿ ಮಾಡೋ ಅಭ್ಯಾಸ ಮಾಡ್ಕೊಂಡಿದ್ವಿ ನಾವು. ಇದು ಜಾಯಿಕಾಯಿ ಗಿಡ ಮೊದಲನೇ ಸಾರಿ ನಮ್ಮ ತೋಟದಲ್ಲಿ ಹಚ್ತಾ ಇದ್ದೀವಿ.
ಇಂದು 4 ಜಾಯಿಕಾಯಿ ಮತ್ತು ಒಂದು ಮ್ಯಾಂಗೋಸ್ಟಿನ್ ಗಿಡನ ನಾಟಿ ಮಾಡಿದ್ದೀವಿ. ಇದಕ್ಕೆ ಹನಿ ನೀರಾವರಿ ಪದ್ಧತಿ ಕೂಡ ಅಳವಡಿಸಿದ್ದೀವಿ. ನಾಳೆ ಮತ್ತೆ 3 ಜಾಯಿಕಾಯಿ ಗಿಡಗಳನ್ನ ನಾಟಿ ಮಾಡ್ತೀವಿ. ಪ್ರತಿಯೊಬ್ಬ ರೈತರು ಕೂಡ ಅವ್ರ ಮನೆಯಲ್ಲಿ ಯಾರ್ದಾದ್ರು ಬರ್ತ್ಡೇ ಇದ್ದಾಗ ಗಿಡಗಳನ್ನ ನಾಟಿ ಮಾಡಿದ್ರೆ ಖಂಡಿತವಾಗ್ಲೂ ಒಂದಿನ ಅವ್ರದ್ದು ಭೂಮಿ ಅರಣ್ಯ ಆಗೋದ್ರಲ್ಲಿ ಅನುಮಾನ ಇಲ್ಲ. ಇವತ್ತು ನನ್ನ ಹೆಂಡತಿ ಮತ್ತು ಏನು ಹೇಳ್ತೀನಿ, ನನ್ನ ಯಜಮಾನಿ, ಈ ತೋಟದ ಮಾಲೀಕಳು ಕೂಡ ಹೌದು ಅವಳು. ಅವಳ ಬರ್ತ್ಡೇ ಈ ಥರ ನಾವು ಆಚರಣೆ ಮಾಡಿದ್ವಿ. ಗಿಡಗಳನ್ನ ಕೇರಳದಿಂದ ವಿನಯ್ ತಂದಿದ್ದರು. ಅವರ ಸಹೋದರರಾದ ರಾಜಶೇಖರ್ ಅವ್ರ ಕೈಲಿ ದಾವಣಗೆರೆ ಕಳಿಸಿದ್ರು. ನಾನು ಮತ್ತು ನಮ್ಮ ಅಣ್ಣನ ಮಗ ವಿಜಯ್ ಅಲ್ಲೋಗಿ ನಿನ್ನೆ ಅಷ್ಟೇ ಗಿಡಗಳನ್ನ ತಗೊಂಬಂದ್ವಿ. ಈ ಥರ ನಾವು ಹುಟ್ಟುಹಬ್ಬ ಆಚರಿಸುವಾಗಲೆಲ್ಲ ನಮ್ಗೆ ಅದೇನೋ ಒಂಥರ ಸಂತೃಪ್ತಿ ಆಗ್ತದೆ, ಅರಣ್ಯ ಬೆಳೆಸೋದಷ್ಟು ಖುಷಿ ಆಗ್ತದೆ. ಮತ್ತು ಹಬ್ಬ ಕೂಡ, ಹುಟ್ಟಿದ ಹಬ್ಬ ಕೂಡ ಸಕಾರಾತ್ಮಕವಾಗಿ ಆಯಿತು, ಅದರಿಂದ ಪ್ರಯೋಜನವೂ ಆಯಿತು ಆ ಆಚರಣೆಯಿಂದ ಅಂತ ನಮಗನ್ನಿಸ್ತದೆ. ಪ್ರತಿಯೊಬ್ಬ ರೈತರು ಕೂಡ ಈ ನಿಟ್ಟಿನಲ್ಲಿ ಯೋಚನೆ ಮಾಡಿರಿ, ಗಿಡಗಳನ್ನು ಹೆಚ್ಚೆಚ್ಚು ನೆಡ್ರಿ, ಕಾಡನ್ನು ಸೃಷ್ಟಿ ಮಾಡಿರಿ. ಎಲ್ರಿಗೂ ನಮಸ್ಕಾರಗಳು.